ಹಾ ಸರ್,
ಆಫ್ ಮಾಡಿ, ಆಫ್ ಮಾಡಿ. ಓಕೆ, ಗೌತಮ್ಗೋಸ್ಕರ ಗೌತಮ್ ಟೀಮ್ ಅವ್ರಿಗೆ.
ಹಾ ಯಾವ್ದು ಗುರು ಲಂಡನ್ನು ತಗೋ, ಸಕಲೇಶ್ಪುರ ಇದು. ಏನ್ ಹೇಳು, this is mighty ಸಕಲೇಶ್ಪುರಮ್ಮ. ಚೀತಾಲ್ ಪತಾಲ್ K daddy.
ಹುಷಾರು ಬ್ರೋ, ಕಾಲಿಟ್ಟಾಗ ಎಲ್ಲಾ ಕಡೆ ಲೀಚಸ್ ಇದೆ ಇಲ್ಲಿ.
ಲೈಫಲ್ಲಿ ಹೆಂಗೆಂಗೋ ತೆಗಿಸ್ಕೊಂಡಿದ್ದೀವಿ ಮತ್ತೆ ಅದನ್ನು ತೆಗ್ಲಿ. ಈ ಇಪ್ಪತ್ತು ಇಪ್ಪತ್ತು ಜನನು ಜಾಲಿ ಜಾಲಿ ಸಖತ್ತಾಗಿದೆ ಈ ಕ್ರೌಡ್. ಈ ಬ್ಯಾಚ್ ಸಖತ್ ಇಷ್ಟ ಆಯ್ತು ನಂಗೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಸಕಲೇಶ್ಪುರದಲ್ಲಿದ್ದೀವಿ. ಎಲ್ಲಿದ್ದೀವಿ ಅಂದ್ರೆ Whistling Camps ಅನ್ನೋ ಒಂದು ಸ್ಟೇ ಅಲ್ಲಿ ಇದೀವಿ. ಸೊ ಇಲ್ಲಿಂದ ಗವಿ ಬೆಟ್ಟ ಅನ್ನೋ ಒಂದು ಆಫ್ ರೋಡ್ ಟ್ರೈಲ್ ಹೋಗ್ತಾ ಇದೀವಿ. ಸೊ ನೀವು ಹೋದ ಎಪಿಸೋಡ್ ನೋಡಿದ್ರೆ ಬೆಂಗಳೂರಿಂದ ಇಲ್ಲಿಗೆ ಬಂದಿರೋದು ನೋಡಿರ್ತೀರಾ. ಸೊ ಇವತ್ತು ಬಂದು ಅಂದ್ರೆ ಅದೇ ದಿವಸ ಸಂಜೆ ಹೋಗ್ತಾ ಇರೋದು ಸ್ನೇಹಿತರೆ. ಊಟ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಗವಿ ಬೆಟ್ಟಕ್ಕೆ ಹೋಗ್ತಾ ಇರೋದು. ಅಂಡ್ ಬರೀ ಅಡ್ವೆಂಚರ್ ಬೈಕ್ಸ್ ಮಾತ್ರ ಎತ್ತುತ್ತಾ ಇದೀವಿ. ಇನ್ ಮಿಗ್ದವರೆಲ್ಲ ಫೋರ್ ಇಂಟು ಫೋರ್ ಅಲ್ಲಿ ಬರ್ತಾ ಇದ್ದಾರೆ. ಸೊ ಪ್ರಾಪರ್ಟಿ ಓನರ್ದೇ ಫೋರ್ ಇಂಟು ಫೋರ್ xenon ಇದೆ ಸ್ನೇಹಿತರೆ. ಸೊ ಅದರಲ್ಲಿ ಸಹ ಯಾರ ಹತ್ರ ಬೈಕ್ ಇರಲ್ವೋ, ಯಾರ ಹತ್ರ ಅಡ್ವೆಂಚರ್ ಬೈಕ್ ಇರಲ್ವೋ ಅವ್ರಿಗೆ ಫೋರ್ ಇಂಟು ಫೋರ್ ಅಲ್ಲಿ ಕರ್ಕೊಂಡು ಹೋಗೋ ವ್ಯವಸ್ಥೆ ಸಹ ಮಾಡ್ತಾರೆ ಸ್ಟೇ ಅವರು. ಸೊ ಈಗ ಬನ್ನಿ, ಮಳೆ ಇವಾಗ ತಾನೇ ನಿಂತಿದೆ. ಆಕ್ಚುಲಿ ಇಷ್ಟೊತ್ತು ಮಳೆ ಬರ್ತಾ ಇತ್ತು, ನಾವು ಹೋಗೋದಾ ಬೇಡವಾ, ಬೆಳಗ್ಗೆ ಹೋಗೋದಾ ಅಂತ ಥಿಂಕ್ ಮಾಡ್ತಾ ಇದ್ವಿ. ಬಟ್ ಮಳೆ ಈಗ ನಿಂತಿದೆ. ಸೊ ನೋಡ್ತಾ ಇದ್ದೀರಾ, ಅಂಡ್ ಪ್ರೆಸೆಂಟ್ ಮಳೆ ನಿಂತಿದೆ. ಸೊ ಈಗ ಹೋಗ್ಬಿಟ್ಟು ಸ್ವಲ್ಪ ಅಡ್ವೆಂಚರ್ ಮಾಡೋಣ, ಬಾಯ್ಸ್ಗೂ ಮಾಡ್ಸೋಣ ಬನ್ನಿ. ಸರ್ ಸರ್ ನೀರಿದ್ಯಾ ಕಾರಲ್ಲಿ? ಹಾಂ ಇದೆ ಇದೆ.
ಎರಡು ಲೀಟರ್ ನೀರಿದೆಯಾ?
Okay, it's time for some adventure in Gavi Betta. ಮಳೆ ಸ್ವಲ್ಪ ಕಮ್ಮಿ ಆಗಿದೆ, ವ್ಯೂ ಏನ್ ಸಿಗಲ್ಲ, ಸುಮ್ಮನೆ ಅಡ್ವೆಂಚರ್ಗೆ. ತೀರಾ ಸ್ಲಶ್ ಇದ್ರೇನೆ ಪ್ರಾಬ್ಲಮ್ ಗುರು. ಗವಿ ಬೆಟ್ಟಕ್ಕೆ ದಾರಿ ಅಂತ ಇದೆ, ವೇಟು ಗವಿ ಬೆಟ್ಟ. ಮಾ ಒಳ್ಳೆ ಫಾಗ್ ಇದೆ ಗುರು. ಮಿಸ್ಟ್ ನೋಡಿ ಸಖತ್ತಾಗಿದೆ ಗುರು. ಒಂದ್ ಜಾಲಿ ಗುರು ಇದು ಫೋರ್ ಇಂಟು ಫೋರ್ಗೆ. I ದಾರಿ ಹಿಂಗೆ ಹೋಗೋಣ. ಅಯ್ಯೋ ಜಾಲಿ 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 ಅಂತಾನಲ್ಲ ಭೀಮಲ್ಲಿ. ವಾ ಜಾ ಕಚ್ಕೊಂಡ್ರೆ ಜಾಲಿ. ಅಯ್ಯೋ ವಾ ಗುರು, ಎಳ್ದಾಡ್ತಾ ಇದೆ ಟೈರು, ಜಾಲಿ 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 ಅಂತ. ಉಯ್, ಕಾಲಿಗೊಂತು ಮುಂದೆ. ಹಾ, ಇದ್ಯಾವ ಥರ ಗುರು? ಇಲ್ಲಿ ಯಾವ್ದು ಬೈಕು ಹೋಗಿರಂಗ್ ಕಾಣಿಸ್ತಾ ಇಲ್ಲ ತಾನೆ?
ಇನ್ನೂ ಕಾಣ್ತಿಲ್ಲ ಬ್ರೋ.
ಇಲ್ಲಿ ಹೋಗಿದ್ಯಲ್ಲ ಬ್ರೋ? ಹಾ,
ಪಂಚರ್ ಬ್ರೋ, ಫ್ರಂಟು.
ನಂದ
ಇಲ್ಲ ಇಲ್ಲ ಇಲ್ಲ. ಈ ತರ ಮಕ್ಕಾರ್ ಮಾಡೋದು.
ಹಿಂಗೆ ಹೋಗೋಣ. ಅಯ್ಯೋ, ಸಂಸೆ ದುಡುಪೆ ನಾಪ್ಕ ಬರ್ತಾ ಇದೆ. ಯಾವ ಥರ ಇದೆ ಹೇಳಿ ಇದು? ಕಾಡು ಊದ್ಕೊಂತ ಇದೆ. ಫಕ್, ಹಿಂಗಲ್ವಾ? ತಿಕ್ಕಾ ಕೇಸ್ಕೊಂಡ್ವಿ. ಯಾ ಕಡೆ? ಫಕ್. ಸೊ ರಿವರ್ಸ್ ತೊಗೊಂಡ್ವಿ. ಚಿತಾಲ್ ಪತಾಲ್ ಜಾಲಿ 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 ಜಾಲಿ.
ಬಿ ಎಂ ಡಬ್ಲ್ಯೂ ಎತ್ಕೊಂಬಂದ್ರೆ ಗಾಲಿ ಗಾಲಿ.
ಓ ಪಕ್ಕ
ನನ್ಗೇನಿಲ್ಲ, ಹಿಡ್ಕೊಳಕ್ ಆ ಕಡೆ ಈ ಕಡೆ ಇಬ್ರು ಬೇಕಾಗಿತ್ತು.
ಈ ಕಡೆಗಾ?
ಹೊಡಿರಿ ನಗರಿ ಊದಿರಿ ತುತ್ತೂರಿ, ಹೊಡಿರಿ ನಗರಿ ಊದಿರಿ ತುತ್ತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ.
ಚಿತಾಲ್ ಪತಾಲ್ ಕಿ ಡ್ಯಾಡಿ
ಜಾಲೆ ಜಾಲೆ ಎಲ್ಲ ಜಾಲಿ.
ಎಲ್ಲ ಜಾಲಿ.
ಹಿಂಗ್ ಇಳಿತಲ್ಲ ಗುರು, ಅದೇ ಮೇನ್ ಇಳಿಬೇಕು.
ಬ್ರೋ ಹುಷಾರು ಬ್ರೋ, ಕಾಲಿಟ್ಟಾಗ ಎಲ್ಲಾ ಕಡೆ ಲೀಚಸ್ ಇದೆ ಇಲ್ಲಿ.
ಅಯ್ಯೋ ತೆಗ್ಲಿ ಬಿಡು ಗುರು,
ಲೈಫಲ್ಲಿ ಹೆಂಗೆಂಗೋ ತೆಗಿಸ್ಕೊಂಡಿದ್ದೀವಿ ಮತ್ತೆ ಅದನ್ನು ತೆಗ್ಲಿ.
ಅದು ತೆಗ್ಲಿ
ಹ್ಞೂ ಸರ್. ಬ್ರೋ ಪಲ್ಸರ್ ಸಕ್ಕತ್ ಬಿಡಿ ಬ್ರೋ ನೀವು.
ಚಿಂದಿ ಬಂತು.
ಬ್ರೋ ಹೆಂಗ್ ಆಟ ಆಡ್ಕೊಂಡು ಹತ್ತಿಸ್ಬಿಟ್ರು ಬ್ರೋ.
ಹ್ಞೂ ಸೂಪರ್ ಬ್ರೋ. ನೋಡಿ ಟೂ ಟ್ವೆಂಟಿ ಎಫ್ ಅಲ್ಲಿ ಕಾಂತ ಹೊಡೆದಿರೋದು, ಸಖತ್ತಾಗಿ ಹೊಡೆದ.
ಕಾಲ್ ಗಂಟೆ ಅರ್ಧ ಗಂಟೆ
ಹಾಂ ಹಾಂ ಹೌದು. ಹತ್ತಿ ಹತ್ತಿ ಬ್ರೋ, ಗಾಡಿ ಹತ್ತಿ ಬ್ರೋ. ಬ್ರೋ ಎಲ್ಲರೂ ಇದನ್ನ ಫಾಲೋ ಮಾಡಿ. ಏನ್ರಿ ಮೀಡಿಯಾ?
ಜಾಲಿ ಜಾಲಿ
ಓ ಫಕ್ ಲೀಚು.
ಜಾಲಿ ಜಾಲಿ.
ಇದ್ರೆ ಅವ್ನು ನಮ್ಮ ನೆಮ್ಮದಿ ಆಗಿರ್ಬೇಕು, ಇಲ್ಲಾಂದ್ರೆ.
ಓಹೋ ಕ್ರೇಜಿ ಕ್ರೇಜಿ. ಏನ್ ಸರ್ ಕ್ಲೈಮೇಟ್ ಇದು, ಸೂಪರ್.
ಹಂಗೆ ಇದು ಯಾರಿಗೂ ಎಂಟ್ರೆನ್ಸ್ ಇಲ್ಲ ಸರ್, ಬರೀ ನಮಗೆ ಮತ್ತೆ ಇಲ್ಲೊಂದು ಎರಡು ಎಸ್ಟೇಟ್ ಇದೆ, ಅವ್ರಿಗೆ ಮಾತ್ರ ಎಂಟ್ರೆನ್ಸ್.
ಹೌದಾ? ಹಾಂ ಹಾಂ ಹಾಂ
ಜಾಲಿ ಜಾಲಿ ಎಲ್ಲ ಜಾಲಿ
ಎಲ್ಲ ಜಾಲಿ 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 ಜಾಲಿ.
ಎಲ್ಲ ಜಾಲಿನಾ?
ಅಭಿ ಹೆಂಗ್ ಬಿದ್ರು ಗೊತ್ತಾ ಬ್ರೋ? ನನ್ ಕಾಲ್ಗೆ ಬಿದ್ದ ಬ್ರೋ.
ಹೌದಾ?
ಓ ಬ್ರೋ, ಜಾಲಿ ಎಲ್ಲ ಜಾಲಿ
ಜಾಲಿ ಜಾಲಿ ಬ್ರೋ. ಪಲ್ಸರ್ ಟೂ ಟ್ವೆಂಟಿ ನೋಡಿ ಬ್ರೋ, ಕಿಂಗು.
ಬೇಡ ಅಂದೆ ನಾನು.
ಹ್ಞೂ ಸೂಪರ್ ಕಾಂತ, ಸೂಪರ್. ಹ್ಞೂ ಏ ತೇಜು, ಆ ಪೀಕಿಗೆ ಹೋಗೋದಂತೆ. ಹಾ
ಬನ್ನಿ,
ಸರ್,
ಆಫ್ ಮಾಡಿ ಆಫ್ ಮಾಡಿ. ಓಕೆ, ಗೌತಮ್ಗೋಸ್ಕರ, ಗೌತಮ್ ಟೀಮ್ ಅವ್ರಿಗೆ
ಓ ಸೂಪರ್ ಸರ್. ವಿಡಿಯೋಲಿ ಹಾಕ್ಬೋದಾ ಇದು?
ದಯವಿಟ್ಟು ಬೇಡ. ಅದಕ್ಕೆ ಹೇಳಿದ್ದು ಗೌತಮ್ಗೋಸ್ಕರ, ಗೌತಮ್ ಟೀಮ್ಗೋಸ್ಕರ ಅಂತ ಮಾತ್ರ ಹೇಳ್ತಾ ಇರೋದು ನಾನು. ಈ guys are lucky enough, you can sight it.
ಹಾ
ಈಗ್ಲೇ ಜಾಲಿ.
ಆಮೇಲೆ ಫುಲ್ ರಾಲಿನೇ.
ಅಯ್ಯೋ ಏನು ಹೇಳಿ, ಈ ಕಡೆ ಆ ಕಡೆ ಕಾಲಿಡಕ್ಕೆ ಆಗಲ್ಲ ಗುರು. ಆ ಕಡೆಯಿಂದ ಈ ಕಡೆ ಲೇನ್ ಶಿಫ್ಟ್ ಮಾಡು, ಒಳ್ಳೆ ಮಜಾ ಬರುತ್ತೆ. ಓ ಮೈ ಗಾಡ್, ಮುಂದೆ ಏನ್ ಗುರು ಅದು, ಫುಲ್ಲು ಜಾಲಿ. ಇದು ಯಾವುದೋ ಆನೆಗೆ ತೋಡಿರೋ ಕೆಡ್ಡ ಥರ ಇದೆ ಗುರು.
ಹೆಂಗಿದೆ?
ಒಳ್ಳೆ ಮಜಾ.
ಲೈಟ್ ಮಾಡೋಣ.
ಅಯ್ಯೋ ಫುಲ್ಲು ಸ್ಕೇಟಿಂಗ್ ಗುರು. ಯಾವ ಥರ ಸ್ಕೇಟಿಂಗ್ ಗೊತ್ತಾ? Next level skating.
ವಾವ್, ಬ್ಯೂಟಿ ಮಾ, ಬ್ಯೂಟಿ. ವಾಹ್. ಹಾ, ಅಯ್ಯೋ ಕ್ರೇಜಿ.
ಹೇಳಿಲ್ವಾ ಹೆಂಗಿತ್ತು ಸ್ಟ್ರೆಚ್ ಅಂತ?
ಯಾವ್ದು ಗುರು ಲಂಡನ್ನು ತಗೋ, ಸಕಲೇಶ್ಪುರ ಇದು. ಏನ್ ಹೇಳು, this is mighty ಸಕಲೇಶ್ಪುರಮ್ಮ. ಲಂಡನ್ ಅಲ್ಲಿ ತೋರಿಸ್ಬಿಡು ಈ ತರ. ಚಳಿ ಚಳಿ ಆಗ್ತದೆ ಅಲ್ಲ ಬ್ರೋ. ಎಲ್ಲ ಸೈಡಿಗೆ ಬನ್ನಿ, ಕಾ ಇದು ಕಾರ್ ಹೋಗ್ಲಿ. ಬ್ರೋ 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 ಕಾರಿಗೆ ಜಾಗ ಬಿಡಿ. ಓ ಫಕ್. ಏ ಗುರು, ಶೀತಾಳ್ ಪತಾಳ್ ಗುರು. ಓ
ಹೇಗಿದೆ sir?
Crazy sir view point. Mostly full clear ಆದ್ರೆ ನಮಗೆ ಕಾಣಿಸುತ್ತೆ ಏನಿದೆ ಅಂತ ಅರ್ಥ. ಓ ಶಿಟ್, ತುಂಬ ಕತ್ಲೆ ಆಗೋಗಿದೆ ಸ್ನೇಹಿತರೆ. ಯಾವ ಥರ ಕತ್ಲೆ ಆಗಿದೆ ಹೇಳಿ. ಅಯ್ಯೋ, ಏನು ಕಾಣಿಸ್ತಾ ಇಲ್ಲ. My god, this is extreme adventure ಸ್ನೇಹಿತರೆ. ಯಾವ ಥರ ಗುರು ಇದು ಅಡ್ವೆಂಚರು ಗುರು. ಲಂಡನಲ್ಲೂ ಈ ಥರ ಅಡ್ವೆಂಚರ್ ಸಿಗಲ್ಲ ಗುರು.
ಅದು ಹಾಕಿ ಬ್ರೋ.
ಹಾಂ, ಓಹೋ, ಜಾಲಿ ಗುರು.
Fucking shit. ಎಲ್ಲ ಹುಡುಗರು ಬಂದರು. ಸೊ ಇವಾಗ ಇಲ್ಲಿಂದ ಒಂದು ಐದು ನಿಮಿಷ ಸ್ಟೇ ಅಂತೆ, ಅಲ್ಲಿಗೆ ಹೋಗ್ಬರೋಣ. ಏನು ಕಾಣಿಸ್ತಾ ಇಲ್ಲ ಅಂತ ನಂಗೆ ಗೊತ್ತು. ಬಟ್ ಸಮಯ ಎಷ್ಟು ಅಂತ ಹೇಳಿದ್ರೆ ಏಳು ಮೂವತ್ತ್ನಾಲ್ಕು. ಆದರೆ ನೈಟ್ ಅಡ್ವೆಂಚರ್ ಅಂತೂ ನೆಕ್ಸ್ಟ್ ಲೆವೆಲ್ ಸ್ನೇಹಿತರೆ. ಇದಂತೂ seriously great adventure, great ride Guru. I always remember this. ಈ ಇಪ್ಪತ್ತು ಇಪ್ಪತ್ತು ಜನನು ಜಾಲಿ ಜಾಲಿ ಸಖತ್ತಾಗಿದೆ ಈ ಕ್ರೌಡ್. ಈ ಬ್ಯಾಚ್ ಸಖತ್ ಇಷ್ಟ ಆಯ್ತು ನನಗೆ. ಓ ಗಾಡಿ ಅಂತೂ ಯಾವ ಥರ ಕೊಚ್ಚೆ ಆಗಿರೋದು ಗೊತ್ತಾ, ಚಾಕ್ಲೇಟು ಜಾಲಿ. ಬಾಯ್ಸ್ ಹೇಗಿತ್ತು? ಆ ಓಕೆ ಸ್ನೇಹಿತರೆ, ಮತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ ನೆಕ್ಸ್ಟ್ ಚಿತಾಲ್ ಪತಾಲ್ ಕಂಟೆಂಟ್ ಒಟ್ಟಿಗೆ ಸಿಗೋಣ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Gowtham Naidu signing off from G N Talkies. Good bye. <laughs>
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಹಿಮಾಲಯನ್ ಹೆಂಗಿತ್ತು, ಯಾವ ಸ್ಥಿತಿಗೆ ತಗೊಬಂದಿದೆ.